TEJ PRABHU NEWSಗೆ ಸ್ವಾಗತ. ಎಲ್ಲೇ ಇದ್ದರೂ ಖುಷಿಯಾಗಿರಿ, ಹೇಗೆ ಇದ್ದರೂ ಆರೋಗ್ಯವಾಗಿರಿ, ಸುಖ ಸಂತೋಷ ನಿಮ್ಮ ಜೊತೆಗಿರಲಿ. ವಯಸ್ಸಿಗೂ ಆಯುಷ್ಯಗೂ ಹುಟ್ಟುಹಬ್ಬದ ಸೇತುವೆ. ನಿಮಗೆ ವಯಸ್ಸು ಹೆಚ್ಚಾದಂತೆ ಆಯುಷ್ಯವೂ ಹೆಚ್ಚಾಗಲಿ. ನೀವು ನಡೆದ ಪ್ರತಿ ಹೆಜ್ಜೆಯು ಯಶಸ್ವಿನ ಪಥವಾಗಲಿ ಎಂದು ಶುಭ ಹಾರೈಸುತ್ತಾ ಇರುವರು ಹಿರಿಯರಿಗೆ ಜನ್ಮದಿನದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಇಂದು ಬುಧವಾರ ದಿನಾಂಕ 14 ಮೇ 2025ರಂದು ನಿವೃತ್ತ ಶಿಕ್ಷಕರಾದ ಶ್ರೀ ಮಲ್ಲಪ್ಪ ಶೇಷಗಿರಿ ಮಾಳಗಿ ಇವರ 78ನೇ ವರ್ಷದ ಹುಟ್ಟುಹಬ್ಬ ಆಚರಣೆ ಹಾಗೂ ಉದ್ಯಮಿಗಳಾದ ಶ್ರೀ ಮಲ್ಲಿಕಾರ್ಜುನ್ ಶಿವಲಿಂಗಪ್ಪ ಇಂಡಿ ಇವರ 64ನೇ ವರ್ಷದ ಹುಟ್ಟುಹಬ್ಬ ಆಚರಣೆ ಸಂಕೇಶ್ವರದ ನಿಡಸೋಸಿ ರೋಡದ ಶ್ರೀ ಮರುಗುಬಾಯಿ ದೇವಸ್ಥಾನ ಹತ್ತಿರ ಮಾರ್ನಿಂಗ್ ವಾಕಿಂಗ್ ಗ್ರೂಪ್ ವತಿಯಿಂದ ಹಿರಿಯರಾದ ಉದ್ಯಮಿ ಶ್ರೀ ಶಿವಾನಂದ ಸಂಸುದ್ದಿ ಅಣ್ಣ ಇವರ ಅಮೃತ ಹಸ್ತದಿಂದ ಹೂಮಾಲೆ ಹಾಕಿ ಸಿಹಿ ತಿನ್ನಿಸಿ ಆತ್ಮೀಯತೆಯಿಂದ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರಲಾಯಿತು.
ಸೇವೆಯ ಅಡಿದವರುಗಳಲ್ಲಿ ಪಡಮಟ್ಟು ಈ ದಿನ ನಮ್ಮ ಮಾಳಿಗೆ ಸರ್ ಹಾಗೂ ಮಲ್ಲಿಕಾರ್ಜುನ್ ಇಂಡಿ ಸರ್ ಅವರ ಹುಟ್ಟುಹಬ್ಬದ ಒಂದು ಕಾರ್ಯಕ್ರಮ. ಬಹುಶಃ ನಿಜವಾಗಿಯೂ ಅವ್ರ ಹುಟ್ಟುಹಬ್ಬ 10/5 ಇತ್ತು. ಮಾಳಿಗೆ ಸರ್ ಹಿರಿಯರು, ಶಾಂತಪ್ರಿಯರು. ಅವರ ಈಗ 77 ವಸಂತಗಳನ್ನ ದಾಟಿ 78ನೇ ವರ್ಷಕ್ಕೆ ಕಾಲಿಟ್ಟಿದ್ದಾರೆ. ಸ್ನೇಹಿತರಾದಂಥ ಇಂಡಿ ಅವರು 63 ವಸಂತಗಳನ್ನ ದಾಟಿ 64ನೇ ವಸಂತಕ್ಕೆ ಕಾಲಿಟ್ಟಿದ್ದಾರೆ. ಅವರಿಗೆ ನಿಮ್ಮೆಲ್ಲರ ಪರವಾಗಿ, ನಮ್ಮೆಲ್ಲರ ಪರವಾಗಿ ಹಾಗೂ ಇಡೀ ವಾಕಿಂಗ್ ಗ್ರೂಪಿನ ಪರವಾಗಿ ಹಾರ್ದಿಕ ಹಾರ್ದಿಕ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತಾ ಇದ್ದೇನೆ. ಅವರಿಗೆ ದೇವರು ಆಯುರಾರೋಗ್ಯ, ಆಯುಷ್ಯ, ಶಕ್ತಿ, ಬಲ, ಧೈರ್ಯ ಎಲ್ಲ ಆ ದೇವರು ದಯಪಾಲಿಸಿದ ಅಂತ ಮತ್ತೊಮ್ಮೆ ಹಾರೈಸಿ ಅವರಿಗೆ ಶುಭಾಶಯಗಳನ್ನ ಮತ್ತೊಮ್ಮೆ ಮತ್ತೊಮ್ಮೆ ಕೋರ್ತಾ ಇದ್ದೇನೆ.
ಜಗನ್ನಾಥ್ ಸರ್, ನೀವು ಮಾತಾಡ್ರಿ.
ಹಬ್ಬದ ಕಾರ್ಯಕ್ರಮದ ಕೇಂದ್ರ ಬಿಂದುಗಳಾಗಿರುವಂತಹ ಶ್ರೀ MS Malagi sir ಅವರು ಹಾಗೂ ಮಲ್ಲಿಕಾರ್ಜುನ್ ಇಂಡಿ ಸರ್ ಅವರಿಗೆ ನಮ್ಮ ವಾಕಿಂಗ್ ಬಳಗದ ಪರವಾಗಿ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನ ಕೋರ್ತಾ ಇದ್ದೇನೆ. ವಿಶೇಷವಾಗಿ ಮಾಳಗಿ ಸರ್ ಅವರು ಬಹಳ ವಿನಯ ಮೂರ್ತಿಗಳು, ಹಿರಿಯರು, ಅವರಿಗೆ ನಿವೃತ್ತ ಶಿಕ್ಷಕರು ಕೂಡ ಹೌದು. ಶ್ರೀಯುತ ಇಂಡಿ ಸರ್ ಅವರು ಸಂಕೇಶ್ವರದ ಗಣ್ಯ ವ್ಯಾಪಾರಸ್ಥರು, ಒಳ್ಳೆಯ ಮನೆತನದವರು. ಅವರಿರುವರು ನಮ್ಮೆಲ್ಲರ ಜೊತೆಗೆ ವಾಕಿಂಗ್ ಬಳಗದಲ್ಲಿರುವುದು ನಮ್ಮೆಲ್ಲರಿಗೆ ತುಂಬ ಹರ್ಷವನ್ನು ತಂದಿದೆ. ಅವರಿಗೆ ಶ್ರೀ ಮರುಗುಬಾಯಿ ತಾಯಿ, ದುರ್ಗಂಧೇಶ್ವರ, ಶಂಕರಲಿಂಗ ಇನ್ನೂ ಹೆಚ್ಚಿನ ಆಯುರ ಆರೋಗ್ಯ ಭಾಗ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ತಮ್ಮೆಲ್ಲರ ಪರವಾಗಿ, ಅವರಿಗೆ ಎಲ್ಲ ಹಿರಿಯರ ಪರವಾಗಿ ತುಂಬ ಹೃದಯದ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನ ಕೋರ್ತಾ ಇದ್ದೇನೆ.
ಇವತ್ತಿನ ದಿವಸ ನಮ್ಮ ಸಂಸುದ್ದಿ ಅಣ್ಣವರ ಒಂದು ಹಿರಿತನದಲ್ಲಿ, ನೇತೃತ್ವದಲ್ಲಿ ಹಾಗೂ ನಮ್ಮ ಸ್ವಾಮಿಗಳ, ಗುರುಗಳ ಒಂದು ಆಶೀರ್ವಾದ ಮುಖಾಂತರ ಹಾಗೂ ತಮ್ಮ ಬಳಗದವರ ಒಂದು ಅಮೃತ ಹಸ್ತಗಳಿಂದ ಬರುವ ವರ್ಷದ ಒಂದು ಶುಭಾಶಯ ಕೋರಿದಂಥ ತಮ್ಮೆಲ್ಲರಿಗೂ, ಬಾಂಧವರಿಗೂ ನಾನು ಹಾಗೂ ನಮ್ಮ ಮಲ್ಲಿಕಾರ್ಜುನ ಇಂಡಿಯವರ ಪರವಾಗಿ, ನಮ್ಮಿಬ್ಬರ ಪರವಾಗಿ ತಮಗೆಲ್ಲರಿಗೂ ನಮಸ್ಕಾರಗಳು, ನಮಸ್ಕಾರಗಳು, ನಮಸ್ಕಾರಗಳು.
ಈ ಹುಟ್ಟುಹಬ್ಬದ ಕಾರ್ಯಕ್ರಮದ ಮೊದಲಿಗೆ ಶ್ರೀ ವಿಶ್ವನಾಥ್ ಚೌಗ್ಲಾ ಸರ್ ಎಲ್ಲರಿಗೆ ಸ್ವಾಗತಿಸಿ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರಿದರು. ತದನಂತರ ಶ್ರೀ ಶಂಕರ್ ಖಡಕಬಾವಿ ಸರ್ ಕೂಡ ಇವರ ಬಗ್ಗೆ ಮಾಹಿತಿ ಹೇಳಿ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರಿದರು. ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತಿ ಉದ್ಯಮಿಯಾದ ಶಿವಾನಂದ್ ಸಂಸುದ್ದಿ, ಡಾಕ್ಟರ್ AK Marguddi, Chidanand Patil, Suresh Bagewadi, BS Desai, Vishwanath Chougla, Sanjay Desai, Vijay Mane, Mallappa Malagi, Dundayya Hiremath, Somashekar Pachandi, Mallikarjun Ningnuri, AS Jodatti, Chidanand Ganji, Ravi Pattanshetti, Dundesh Shidlali, BG Burgaonkar, Ravi Shintre, Dundappa Kamte, Annappa Tahsildar, Satish Mavinakatti, Ramappa Gumchi, Shankar Bharmannavar, Veerabhadra Samai, Nasir Momin, doctor Mastiholimath, Shivagowda Bharmashetti, Honagouda Patil, Ramesh Pattar ಮುಂತಾದವರು ಹಾಗೂ ಗೆಳೆಯರ ಬಳಗದವರು ಉಪಸ್ಥಿತರಿದ್ದರು. TEJ PRABHU NEWS, Sankeshwar.
ನಮ್ಮದು 78ನೇ ಪ್ರಾರಂಭ.
ಅರೆ, ಹಂಗೇನು ಅನ್ಸೋದಿಲ್ರಿ. ಅಲ್ಲ, ಹುಡುಗರ್ಕ ಅನ್ಸೋದಿಲ್ಲ.